ಇಲ್ಲ, ಇವನ್ ಕ್ಲಾಸ್ಮೇಟ್ಸ್ ಬೆಂಗಳೂರಿನಲ್ಲಿ ಓದ್ತಾ ಇದ್ದಾನೆ, ಕ್ಲಾಸ್ಮೇಟ್ಸ್ ಇದ್ದಾನೆ, ಅದಕ್ಕೆ ಬಂದಾನ.
ಅದು ನಾನೇ ಫೋರ್ಸ್ ಮಾಡಿ ಇರಲಿ, ಕ್ಲಾಸ್ಮೇಟ್ಸೇ ಆ್ಯಕ್ಟ್ ಮಾಡಲಿ ಅಂತ, ಬೇರೆ ಮಕ್ಕಳು ಆಡಲಿ.
ಇರ್ಲಿ, ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡಿದಾರೆ, ಅವ್ರಿಗೆ ಧನ್ಯವಾದ ಹೇಳ್ತೀನಿ.
ಯಾವಾಗ ರಿಲೀಸ್ ಆಗುತ್ತೆ ಸರ್?
ಸರ್, ಆಗಸ್ಟ್ ಹದಿನೈದಕ್ಕೆ ಅನ್ಕೊಂಡಿದ್ದೀವಿ. ಸ್ವತಂತ್ರ ದಿನಾಚರಣೆ ದಿನ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ
ಇನ್ನೂ ಪ್ಲ್ಯಾನ್ ಆಗಿಲ್ಲ ಸರ್, ಎಷ್ಟು ಥಿಯೇಟ್ರು ಏನು ಅಂತ.
ಸರ್. ನಾ ಥಿಯೇಟರ್ಸ್ ಎಲ್ಲ ಪ್ಲ್ಯಾನ್ ಆಗಿಲ್ಲ ಈಗ
ಯಾಕಂದ್ರೆ ಕಿರುಚಿತ್ರ ಅಂತಾರೆ, ಎಷ್ಟು ಮಟ್ಟಿಗೆ ಥಿಯೇಟರ್ ಇದಾಗುತ್ತೆ?
ಸರ್. ಕಿರುಚಿತ್ರ ಎಲ್ಲ ಚಲನಚಿತ್ರನೇ.
ಕಿರುಚಿತ್ರ ಅಂತ.
ಇಲ್ಲ ಸಾಹೇಬರು ಮಿಸ್ಟೇಕ್, ಒಂಚೂರು ಮಿಸ್ಟೇಕ್ ಆಗಿದೆ ಸಾಹೇಬರಿಗೆ. ಚಲನಚಿತ್ರನೇ, ಬಟ್ ನಾನು ಇದು ಕಮರ್ಷಿಯಲ್ ಅಲ್ಲ sir, it's not a commercial. ನಾನು ಮಾಡಿರೋದು ನೂರೇ ನಿಮಿಷ ಇರೋ ಸಿನಿಮಾ. ಕಮರ್ಷಿಯಲ್ ಸಿನಿಮಾ ಥರ ನಾವು ಟೂ ಅವರ್ಸ್ ಮಾಡಿಲ್ಲ ಸಿನಿಮಾನ. ಇದು ಅವಾರ್ಡು ಮತ್ತು ನ್ಯಾಷನಲ್ ಅವಾರ್ಡ್ಗೋಸ್ಕರನೇ ಮಾಡಿರುವಂಥ ಸಿನಿಮಾ ಸರ್. ಆಮೇಲೆ ನಾನು ಸೆನ್ಸಾರ್ ಆಗಿರೋದು ಬಯೋಪಿಕ್ ಅಂತಲೇ ಸೆನ್ಸಾರ್ ಆಗಿರೋದು ಸರ್. ಇದನ್ನ ಮುಧೋಳ್ ಸುತ್ತಮುತ್ತಲೇ ಸರ್. ಅದಕ್ಕೆ ಪ್ರೋತ್ಸಾಹ ಮಾಡಿದ್ದು ಅಮ್ಮವರು, ಶಾಂತಾದೇವಿ ಅಮ್ಮವರು,
ನಮ್ಮೂರಿನಲ್ಲೇ ಮಾಡಿದ್ರು, ಅದಕ್ಕಾಗಿ ನಾವು
ಮತ್ತೆ ನಮ್ಮ ನಿರ್ಮಾಪಕರು ಪುಷ್ಪ ಎ ಕಾರಜೋಳ ಅವರು, ಅವರು ನಮ್ಮ ಜೊತೆಲಿದ್ದಾರೆ.
ಇವ್ರು ಸುತ್ತದ ಸ್ವಂತ ಕತೆ ಅಂತ.
ನಮ್ಮ
ನಮ್ಮೂರಿನಲ್ಲೇ ಬಂದು ಮಾಡಿದ್ದಕ್ಕಾಗಿ ನಾನು ಇದರಲ್ಲಿ ಪರಿಚಯ ಮಾಡ್ತೀನಿ.
ಅಲ್ಲ ಸರ್,
ಹಾಂ ಸರ್, ಹುಬ್ಳಿಯಲ್ಲಿ ಇವಾಗ ಮಾಡೋಂಥ ಪರಿಸ್ಥಿತಿ ಇಲ್ವಲ್ಲ ಸರ್, ಯಾಕೆಂದ್ರೆ ಎಲ್ಲ ಬಿಲ್ಡಿಂಗ್ ಸರ್. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಿಂದ ನಲವತ್ತೆರಡರಲ್ಲಿ ನಡೆದಿರುವಂಥ ಕಥೆ ಸರ್ ಇದು. ಸೊ ಅದಕ್ಕೆ ನಾವು ಎಲ್ಲಿ ಕಂಬಗಳು ಮತ್ತೆ ವೈರು ಎಲ್ಲೆಲ್ಲಿ ಇಲ್ಲ ಆ ಜಾಗದಲ್ಲಿ ಶೂಟ್ ಮಾಡಿದ್ದೀವಿ. ಆಮೇಲೆ ಮುಧೋಳು ಮಂಟೂರಲ್ಲಿ ಸಾಹೇಬ್ರ ಲಿಮಿಟ್ಸ್ ಅದು, ಅಲ್ಲಿ ಹಳೆ ಮನೆಗಳು ಸಿಕ್ತು ಸರ್ ಅಲ್ಲಿ.
ಹಳೆ ಮನೆ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಆ ದೇವಸ್ಥಾನದ್ದು ತಗೊಂಡು ನಮ್ಮಲ್ಲಿ ಬಂದು ಮಾಡ್ತೀವಂತ ಹೇಳಿದ್ರು, ಅದಕ್ಕೆ ಪ್ರೋತ್ಸಾಹ ಮಾಡ್ರಿ ಮಾಡ್ರಿ ಮುದೋಳದಾಗ ಮಾಡ್ತೇನೆ ಅಂತದಕ್ಕೆ ಪ್ರೋತ್ಸಾಹ ಮಾಡಿ.
ಆ ಕಡೆ ಸುತ್ತಮುತ್ತೆಲ್ಲ ಶೂಟ್ ಮಾಡಿದ್ದೆ ನಾನು. ನಾನು ನಾಲ್ಕು ವರ್ಷದ ಮುಂಚೆ ಬಂದು ಅವ್ರ ನಂಬರ್ ತೊಗೊಂಡಿದ್ದು. ಅವರ ಹೆಸರು ಬಂದ್ಬಿಟ್ಟು ಖಂಡೋಬಾ ಧೋನಿ ಅಂತ. ಅವ್ರು ತುಂಬ ಟ್ರೈ ಮಾಡಿದೆ ಸರ್, ಅವ್ರ ಫೋನ್ ಸಿಗಲಿಲ್ಲ ನನಗೆ. ಅವ್ರ ಫ್ಯಾಮಿಲಿ ಫುಲ್ ಕರಿಬೇಕಂತ ತುಂಬ ಆಸೆ ಇತ್ತು. ಅವ್ರ ನಂಬರ್ ಕೊಟ್ಟಿದ್ರು ನನಗೆ. ನಾನು ತುಂಬ ಟ್ರೈ ಮಾಡಿದೆ, ಯಾಕೆ ಸಿಕ್ಕಿಲ್ಲ ಸರ್.
ಹುಬ್ಳಿಯಲ್ಲೇ ಇದ್ದಾರಲ್ಲ ಸರ್.
ಅದೇ ಸರ್, ನಾನು ಒಂದು ಹಳೆ ಮನೆ ಕರ್ಕೊಂಡೋಗಿದ್ರು ಅವರು. ನಾವಿಲ್ಲಿ ಬಾಡಿಗೆ ಮನೇಲಿ ಇದ್ದೀವಿ ಸರ್ ಇವಾಗ ಅಂತ ಹೇಳಿದ್ರು ನಾಲ್ಕು ವರ್ಷದ ಮುಂಚೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಇರಲಿಲ್ಲ ಸರ್. ಅದು ಒಂದು ಅಂಗಡಿನೂ ಇತ್ತು ಅವ್ರದ್ದು, ಬಟ್ ಅಂಗಡಿಲೂ ನಾವು ಕಾಣಲಿಲ್ಲ. ನಾನು ವಾಪಸ್ ಬಂದೆ ಸರ್.
ಇಲ್ಲ, ಅದಕ್ಕಿಂತಲೂ ಬಹಳ ಮಹತ್ವದ ವಿಷಯ ಅಂದ್ರೆ ಡೋಣಿ ಅವ್ರ ಬಗ್ಗೆ ಇವತ್ತೇನು ಗಂಗಾಧರ್ ಅವರು ಆಸಕ್ತಿ ವಹಿಸಿ ಮಾಡಿದಾರ, ಅದಕ್ಕೆ ಗಂಗಾಧರ್ ಅವ್ರಿಗೆ ಅಭಿನಂದನೆ ಹೇಳೋ.